ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ನಿಮಗೆ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಡ್ತೀನಿ. ಇದು ನಿಮ್ಗೆ ನೋಡಿದ ತಕ್ಷಣ ಈಗ ನಿಮ್ಗೆ ಅನಿಸ್ಬೋದು ಬಾಳೆ ತೋಟಕ್ಕೆ ಬಂದಿದ್ದೀವಿ ಅಂತ. ಈ ಬಾಳೆ ತೋಟವನ್ನ ಬಹಳ ಅದ್ಭುತವಾಗಿ ಮತ್ತು ವಿಶೇಷವಾಗಿ ಬೆಳೆದಿದ್ದಾರೆ. ಯಾಕೆ ಈ ಮಾತು ಹೇಳಿದ್ನಪ್ಪ ಅಂತಂದ್ರ, ಇವರು ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನ ಬಳಸುವುದೇ ಇಲ್ಲ. ಮತ್ತೆ ಕೆಲವೊಂದಷ್ಟು ಕ್ರಿಮಿನಾಶಕಗಳು ಬರ್ತಾವ, ಅವನ್ನೆಲ್ಲ ಸಿಂಪಡಣೆ ಮಾಡೋದೇ ಇಲ್ಲ ಇವರು. ಮತ್ತೆ ಇವ್ರು ಏನ್ ಮಾಡ್ತಾರೆ ಹಾಗಾದ್ರೆ, ಇವರು ಏನ್ ಮಾಡ್ತಾರೆ, ಇವರು ಈ ಬೆಳೆಯನ್ನ ಹೇಗ್ ಬೆಳೀತಾರೆ ಅಂತಕ್ಕಂಥ ವಿಚಾರವನ್ನ ಅವ್ರ ಜೊತೆಗೆ ಕೇಳ್ಬಿಟ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಇಲ್ಲಿ ಚೆನ್ನಪ್ಪರ ಅಂತ ಅದಾರ, ಚೆನ್ನಪ್ಪರನ್ನ ಜೊತೆಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಈಗ ನಾ ಹೇಳಿ ಹೊರಟಿರುವ ವಿಚಾರ ಏನಂತಂದ್ರೆ, ಇವರು ಸಾವಯವ ಕೃಷಿಯನ್ನ ಮಾಡ್ತಾರೆ, ಯಾವುದೇ ಕ್ರಿಮಿನಾಶಕಗಳನ್ನ ಬಳಸೋದೇ ಇಲ್ಲ ಇವರು. ಇವರು ಸುತ್ತಮುತ್ತಲು ಸಿಗ್ತಕ್ಕಂತಹ ಗಿಡಮೂಲಿಕೆಗಳಾಗಿರ್ಬೋದು ಅಥವಾ ಬೇರೆ ವಸ್ತುಗಳು, ಗೊಬ್ಬರದಂತ ವಸ್ತುಗಳಾಗಿರ್ಬೋದು, ಅವನ್ನ ಗಿಡ ಎಲೆಗಳನ್ನ ತೆಗೆದುಕೊಂಡು ಬಂದು ಇವ್ರು ಇಲ್ಲೇ ತಯಾರು ಮಾಡ್ತಾರೆ. ಜೀವಾಮೃತ ತಯಾರು ಮಾಡ್ತಾರೆ, ಆಮೇಲೆ ಗೋಕೃಪಾಮೃತ ತಯಾರು ಮಾಡ್ತಾರೆ. ಇಲ್ಲೇ ಸ್ವತಃ ಇವರೇ ಯೂಟ್ಯೂಬ್ ಅನ್ನ ನೋಡ್ಕೊಂಡು ತಯಾರು ಮಾಡ್ತಾರೆ. ಅಥವಾ ಎಲ್ಲರ ಟ್ರೈನಿಂಗ್ ಸೆಂಟರ್ ಇದ್ರ ಅಂದ್ರೆ ಟ್ರೈನಿಂಗ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಅಲ್ಲಿ ನೋಡ್ಕೊಂಡು ಕಲ್ಕೊಂಡ್ಬಿಟ್ಟು ಇಲ್ಲಿ ಬಂದು ಇವ್ರೇನ್ ಮಾಡ್ತಾರೆ, ಇಲ್ಲಿ ತಯಾರು ಮಾಡಿ ಈ ಗಿಡಗಳಿಗೆ ಅಥವಾ ತಮ್ಮ ತೋಟಕ್ಕೆ ವ್ಯವಸಾಯಕ್ಕೆ ಬೇಕಾದಂತ ಗಿಡಗಳಿಗೆ ಸಿಂಪಡಣೆ ಮಾಡ್ಕೊಂಡು ಬೆಳೀತಾ ಇದ್ದಾರೆ. ಇದೇ ವಿಶೇಷ. ಹಾಗಾಗಿ ಇವರನ್ನ ನಾವು ಮಾತಾಡ್ಸೋಣ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರಿಗೆ, ಹೋಗೋಣ ಅವ್ರ ಹತ್ರ. ನಮಸ್ಕಾರ ರೀ ಚೆನ್ನಪ್ಪರ.
ನಮಸ್ಕಾರ ರೀ ಸರ್.
ಹಾ, ಆರಾಮದಿರಿ?
ಆರಾಮ ಸರ್, ಆರಾಮದ್ರಿ ಸರ್ ನೀವು?
ಆರಾಮದಿ ನೋಡ್ರಿ. ನಿಮ್ಮ ಪರಿಚಯ ಮಾಡಿಕೊಡ್ರಿ ನಮ್ಮ ವೀಕ್ಷಕರಿಗೆ.
ನಮ್ದು ಕೊಪ್ಪಳ ಜಿಲ್ಲಾ ಸರ, ಯಲಬುರ್ಗ ತಾಲೂಕು, ಚೌಡಾಪುರ ಗ್ರಾಮ ನಮ್ದು.
ಹ್ಮ್. ಹಾ ಹಾ
ನಾವು ತೋಟಗಾರಿಕೆ ಮಾಡಿವಿ ಸರ್, ಇದನ್ನ ಬಾಳೆ ತೋಟ ಮಾಡಿವಿ ಸರ್.
ಬಾಳೆ ವ್ಯವಸಾಯ ಮಾಡಿರಿ?
ಬಾಳೆ ವ್ಯವಸಾಯ ಮಾಡ್ತೀವಿ ಸರ್.
ಹ್ಮ್.
ಚೆನ್ನಾಗಿದೆ ಸರ್ ಅದು ಸ್ವಲ್ಪ.
ಚೆನ್ನಾಗೈತ್ರಿ?
ಚೆನ್ನಾಗೈತೆ ಸರ್.
ಹಾ ಹಾ ಇದು ಹಾ.
ಇದು ಫಸ್ಟ್ ಟೈಮ್ ಸರ್ ಇದು. ಇದು ಫಸ್ಟ್ ಟೈಮ್ ಹೈದರಾಬಾದ್ಲಿಂದ ತರಿಸಿದ್ರಿ ಇದನ್ನ.
ಹೈದರಾಬಾದ್ನಿಂದ ತರ್ಸಿರಿ?
ಹಾ, ಹೈದರಾಬಾದ್ಲಿಂದ ತರಿಸಿವಿ ಸರ್.
ಓ, ಅಷ್ಟು ವಿಶೇಷ, ಬಹಳ ದೂರದಿಂದ ತರ್ಸಿರಿ?
ಇದು ನಮ್ಮ ಫ್ರೆಂಡ್ ಸಿನ್ನೂರಾಗ ನಮ್ಮ ಫ್ರೆಂಡ್ ಅದ ಸರ್.
ಹಾ.
ಇಲ್ಲಿ ನಮ್ಮ ಅನ್ವೇಷಿ ಅಂತೇಳಿ ಅವನ ಫ್ರೆಂಡ್.
ಹಾ.
ಅಲ್ಲಿ ಅವ್ರ ಅವನಿಂದ ಅವ್ರು ಒಬ್ರು ಕಾಂಟ್ಯಾಕ್ಟ್ ಅದ ಸರ್. ಅಲ್ಲಿ ಸಿನ್ನೂರಾಗ ಒಬ್ಬ ನಮ್ಮ ದೋಸ್ತ ಅದ ಸರ್ ಅಲ್ಲಿ.
ಹಾ.
ಅವ್ರ ಮುಖಾಂತರ ತರಿಸಿವಿ ಸರ್ ಇಲ್ಲಿಗೆ.
ಹಾ ಹಾ
ಹಂಗಾಗಿ 16 ರೂಪಾಯಿ ಒಂದ್ ಅಗಿ ಬಿದ್ದ ಸರ್ ಇಲ್ಲಿ ಬಂದ್ ಬೀಳ್ಬೇಕಾದ್ರ.
16 ರೂಪಾಯಿ ಒಂದಾಗಿ.
ಒಂದ್ 16 ರೂಪಾಯಿ ಒಂದ್.
ಒಟ್ಟ ಎಷ್ಟು ಟೋಟಲ್ ಎಷ್ಟು ಅದಪ್ಪ?
ಇದು 2500 ಸರ್ ಅವು.
2000, 2500. ಅಗಿ.
2500, 2500 ಈಗಿದೆ ಸರ್.
ಎಷ್ಟಾತು ಅಮೌಂಟ್?
ಅಮೌಂಟ್ ಅಲ್ಲ ಸರ್, ಇದು 40,000, 48,000 ಚಿಲ್ಲರೆ ಐತೆ ಸರ್ ಅದು.
48, 50,000 ರೂಪಾಯಿನ ಲೆಕ್ಕ.
50,000 ಸರ್. ಎಲ್ಲ ಇದು ಬಂತಂದ್ರೆ ಎಲ್ಲ ಗಾಡಿ ಬಾಡಿಗೆ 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 50,000 ರೂಪಾಯಿ ಸರ್ ಇದು.
50,000 ರೂಪಾಯಿ.
50,000 ರೂಪಾಯಿ.
ಹ್ಮ್.
ನಾವು ಅಗಿ ತಗೊಂಬಂದ್ವಿ ಸರ್. ಅಗಿ ತಗೊಂಬಂದ್ಮೇಲೆ ನೇಗಿಲೆ ಹೊಡೆದ್ ಸರ್ ಟ್ಯಾಕ್ರಿಲೆ.
ಹ್ಮ್. ಹ್ಮ್. ಹಾ.
ಟ್ಯಾಕ್ರಿ ನೇಗಿಲೆ ಹೊಡೆದು ಸೊಪ್ಪಿ ತುಂಬಿವಿ.
ಹ್ಮ್.
ಸೊಪ್ಪಿ ತುಂಬಿ ಗೊಬ್ಬರ ಹಾಕಿರಿ ಕೊಟ್ಟಿಗೆದು.
ಕೊಟ್ಟಿಗೆ ಗೊಬ್ಬರ.
ಕೊಟ್ಟಿಗೆ ಗೊಬ್ಬರ ಹಾಕಿ ಸರ.
ಹ್ಮ್.
ಮತ್ತೆ ನೇಗಿಲೆ ಹೊಡೆದಿವಿ ಸರ.
ಹ್ಮ್.
ನೇಗಿಲೆ ಹೊಡೆದು ಒಳ್ಳೆ ರೂಟ್ರ್ ಹೊಡೆದಿವಿ ಸರ.
ಹ್ಮ್.
ಮಿಕ್ಸರ್ ಅಂತ ಇರುತ್ತೆ ಸರ, ಆ ಮಿಕ್ಸರ್ ರೂಟ್ರ್ ಹೊಡಿತೀವಿ.
ಹ್ಮ್. ಹ್ಮ್.
ರೂಟ್ರ್ ಹೊಡೆದು ಡ್ರಿಪ್ ಎಳ್ದಿವಿ ಸರ.
ಹ್ಮ್.
ಡ್ರಿಪ್ ಎಳೆದು ಅಗಿ ತಗೊಂಬಂದು ಸಾಲಿಂದ ಸಾಲು 6 6 ಫೂಟ್, ಅಗಿಂದ ಅಗಿ 4 ಫೂಟ್, 5 ಫೂಟ್ ಸರ.
ಹಾ.
ಅಷ್ಟು ಡಿಫ್ರೆಂಟ್ ಮಾಡಿ ಅದನ್ನ ನೆಟ್ಟಿದ್ವಿ ಸರ್.
ಹ್ಮ್. ಹ್ಮ್.
ಏನಪ್ಪ ಅದು ಹಚ್ಚಕ್ಕೆ ಒಂದು 4-5 ಮಂದಿ ದಾರ ಬಡಿಬೇಕು ಸರ್. ಮೊದ್ಲ ನಾವು ದಾರ ಬಡಿಬೇಕು ಸರ್.
ಹ್ಮ್.
ಅದನ್ನ ಕೂನ ಮಾಡಿ ದಾರ ಬಡ್ದು ಹಚ್ಚಕ್ ಒಂದಿಬ್ರು, ಹಚ್ಚಕ್ಕೊಬ್ರು ಈಚಕ್ಕೊಬ್ರು ಹಿಡ್ಕೋಬೇಕು ಸರ್.
ಹ್ಮ್. ಹ್ಮ್.
ನಡಕ್ ಒಂದ್ 4 ಮಂದಿ ಹಚ್ಬೇಕು ಸರ.
ಹಾ, ಈ ತರ ಮಾಡಿರಿ.
ಒಂದ ದಿನಕ್ಕೆ ಹಚ್ಬೇಕು ಸರ್. ಅದ್ ಅಗಿ ತಂದು ಒಂದ್ 2 ದಿನ ಬಿಡಂಗಿಲ್ಲ ಸರ.
ಹ್ಮ್.
ಒಂದ್ ದಿನಕ್ಕೆ ಹಚ್ಚಿದ್ರು ಬರ್ತಾವ ಸರ. ಅವು ತಮ್ಮಂದು ಒಂದ್ 2 ದಿನ ಬಿಟ್ಬಿಟ್ರೆ ಆಗಿ ಸಾಯಕತ್ ಬಿಡ್ ಸರ್. ಅದು ಅವತ್ತ ತಂದ್ ದಿನ ಹಚ್ಚಿದ್ರೆ ಭಾಳ ಉತ್ತಮ ಸರ್ ಅದು.
ಓ, ಅವತ್ತೇ ಹಚ್ಚಿ ತಂದಿನ. ಹಾ.
ತಂದ್ ಹಚ್ಚಿ ಅವತ್ತ ಹಚ್ಚಿದ್ ಭಾಳ ಭಾಳ.
ಅವನ್ನ ಎದ್ರಾಗ ತಂದಿರಿ ಅವನ್ನ ಸಸಿ ಎಲ್ಲ?
ಅವೆಲ್ಲ ಟ್ರೈ ಬಂದ ಸರ್. ಇಲ್ಲಿ ಟ್ರೈ.
ಟ್ರೈ ಇರ್ತಾವನ್ರಿ ಅವಕ್ಕ?
ಹಾಂ, ಟ್ರೈ ಅದ ಸರ್.
ಆಮೇಲೆ ತೋರಿಸಿ ಅದಾವನ್.
ಅದಾರ ಸರ್. ಇಲ್ಲಿ ತಡಿ, ಇಲ್ಲಿ ಟ್ರೈ ಇದೆ ನೋಡಿ ಸರ್. ಇಲ್ಲಿ ತೋರಿಸ್ ನೋಡ್ರಿ ಸರ್.
ಓ, ದೊಡ್ಡ ಅದಾವ್ರಿ.
ಹಾಂ, ಇಂಥ ಟ್ರೈ ತಂದಿ ಸರ್. ಇಲ್ಲಿ ಐತಿ ನೋಡ್ರಿ. ಇಂಥ ಟ್ರೈ ಇದಾಗ ಬಂದದ ಸರ್. ಇಂಥ ಟ್ರೈ ಬಂದಿರ್ತಾರೆ. ಒಂದೊಂದು ಬಾಕ್ಸ್ನಾಗ ಹಾಕಿ ಕಳ್ಸಿರ್ತಾರೆ ಅವರು.
ಹ್ಮ್.
ಹಾಕಿ ಇಟ್ಟಿರ್ತಾರ. ನಾವು ತಮ್ಮಂದು ಒಂದು ಅವತ್ತು ಒಂದಿನ ಬೆಳಕರಿದ್ರೆ ಸಾಕು ಸರ, ಬೇನೆ ಬರ್ತಾವ. ರಾತ್ರಿ ಕಡೆ ಬಂದ್ಬಿಡ್ತಾವ ಸರ.
ಹ್ಮ್.
ನಾವು ಮುಂಜಾನೆ ಹಚ್ಚಿದ್ರೆ ಭಾಳ ಉತ್ತಮ ಸರ್. ಇದ್ರ ಮುಂಜಾನೆ ಹಚ್ಚಿ ಬಿಡೋದು.
ಮುಂಜಾನೆ ಹಚ್ಚಿ ಬಿಡೋದು. ಹಾ.
ಹ್ಞೂ, ಮುಂಜಾನೆ ಹಚ್ಚಿಬಿಟ್ರೆ ಮತ್ತೆ ನಾವು ಯಾರ ಇದು ಹಾಕಲ್ಲ ಸರ್. ಗೊಬ್ಬರ ಗುಡಿ ಯಾವ ರಾಸಾಯನಿಕ ಊಟ ಬಳಸಲ್ಲ ಸರ. ಸಾವಯವನ ಬಳಸೋದಕ್ಕೆ ನಾವು ಇದು ಜೀವಾಮೃತ ಮಾಡ್ತೀವಿ ಸರ.
ಸಾವಯವನ್ನ ಬಳಸ್ತೀರಿ. ಜೀವಾಮೃತ ತಯಾರು ಮಾಡಿರಿ?
ಹಾಂ, ಮಾಡೀವಿ ಸರ.
ಹ್ಮ್. ಹ್ಮ್.
ಜೀವಾಮೃತ ಸರ.
ಹ್ಮ್.
ಗೋಕೃಪ ಅಂತ ಖಾಲಿ ಆಗಿದೆ ಸರ್. ಅಲ್ಲಿ ಗೋಕೃಪ ಮಾಡ್ತೀವಿ.
ಅಲ್ಲಿ ಆ ಒಂದ್ ಟ್ಯಾಂಕ್ ಅದು.
ಹ್ಞೂ, ಒಂದು ಟ್ಯಾಂಕ್ ಇದು ಸರ.
ಹ್ಮ್.
ಒಂದು ಟ್ಯಾಂಕ್ ಇದು ಸರ.
ಈಗ ಇದಕ್ಕೆ ಏನಂತಾರೆ ಇದು?
ಇದು ಗೋಕೃಪಾಮೃತ. ಇದು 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 ಸರ್, ಇದು ಜೀವಾಮೃತ ಇದು.
ಜೀವಾಮೃತ.
ಜೀವಾಮೃತ.
ಈ ಜೀವಾಮೃತ ತಯಾರು ಮಾಡಾಕ ಏನೇನ್ ಹಾಕ್ತೀರ ಅದಕ್ಕ?
ಹ್ಞೂ ಸರ್.
ಏನೇನ್ ಅದ್ರೊಳಗ ಸಾಮಗ್ರಿಗಳು ಬೇಕಾಗ್ತವ ಹೇಳ್ರಿ.
ಇದಕ್ಕೆ ಸರ 2 ಕೆಜಿ ಬೆಲ್ಲ, 2 ಕೆಜಿ ಹಿಟ್ಟು, 10 ಕೆಜಿ ದೇಶಿ ಆಕಳದ ಸೆಗಣಿ, 10 ಲೀಟ್ರ್ ದೇಶಿ ಆಕಳದ ಉಚ್ಚಿ ಗೋಮೂತ್ರ, ಇಷ್ಟಕ್ಕೆ ಬಂದು ಕಲಿಸಿ ಸರ.
ಹ್ಮ್. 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 ಹ್ಮ್.
7 ದಿನ ನಾವು ತಿರ್ಗ್ತಾ ಇರ್ಬೇಕು ಸರ್. ಇನ್ನ ಈ ರೀತಿ ತಿರ್ಗಿಸ್ತಾ ಇರ್ಬೇಕು.
ಹ್ಮ್. ಹ್ಮ್.
ತಿರುಗಿಸಿ 7, 8, 8ನೇ ದಿನಕ್ಕೆ ಅದನ್ನ ಬಳಸ್ಬೇಕು ಸರ್. ನಮ್ಮ ಬೆಳೆಗೆ 8ನೇ ದಿನಕ್ಕೆ ಬಳಸ್ಬೇಕು ಸರ್.
8ನೇ ದಿನಕ್ಕೆ ಬಳಸ್ಬೇಕು. ಇದು ಇನ್ನು ತಿಂಗಳಗಟ್ಲೆ ಆ ತರ ಈ ಕಳೆ ಹಾಕಿದ್ರ ಅದು ಏನಾರ?
ಇಲ್ಲ ಸರ್, ಅದು ಕೆಲಸ ಮಾಡಲ್ಲ ಸರ್. ಅದು ಕೆಲಸ ಮಾಡಲ್ಲ ಸರ್.
ಕೆಲಸ ಮಾಡಲ್ಲ. 8ನೇ ದಿನಕ್ಕನ ಹಾಕ್ಬೇಕು.
8ನೇ ದಿನಕ್ಕೆ ಹಾಕಿದ್ರೆ ನಮ್ಗೆ ಕೆಲಸ ಮಾಡಲ್ಲ ಸರ್. ಅದ್ರಾಗ ಹುಳ ಏನಾಗುತ್ತೆ ಸರ್, 8 9 ದಿನ 10 ದಿನ 15 ದಿವಸ ಬಿಟ್ಟು ಸರ್, ಹುಳ ಅದು ಅದ್ರ ಆಹಾರ ಸಿಗಲ್ಲ ಸರ್.
ಹ್ಮ್.
ಅದು ಸತ್ಕೊಂಡ್ ಸತ್ಕೊಂಡ್ ಸತ್ಕೊಂತ ಹೋಗುತ್ತೆ ಸರ್. ಅದು ಈ ಥರ ಜೀವಾಣುಗಳ ಸಂಖ್ಯೆ ಕಡಿಮೆ ಆಕ್ಯಂತ ಹೋಗ್ತಾರೆ ಸರ್.
ಓ, ಈ ತರ ಅದ್ರ ಜೀವಾಣುಗಳು ಸಂಖ್ಯೆ ಕಡಿಮೆ ಆಕ್ಯಂತ ಹೋಗ್ಬಿಡುತ್ತೆ. ಅವಾಗ ಅದು ಕ್ವಾಲಿಟಿ ಆಗಲ್ಲ.
ಅದು ಕ್ವಾಲಿಟಿ ಕಡಿಮೆ ಆಗುತ್ತೆ ಸರ್.
ಹಾ.
ನಾವು ಹಂಗಾಗಿ ನಾವು ಎಷ್ಟು ನಾವು ಜಾಗೃತ ಅಷ್ಟು ಯಾವ ಟೈಮ್ ಊಟ ಮಾಡಿದ್ರೆ ಹೆಂಗಾಗುತ್ತೆ ಅಂತ ಆ ಲೆಕ್ಕಕ್ಕೆ ನೋಡ್ರಿ ಸರ್ ಇದು ಮಾಡ ನಾವು.
ಓ ರೈಟ್ ರೀ, ಎಂತ ಒಳ್ಳೆ ಮಾಹಿತಿ ಹೇಳಿದ್ರಿ ಇವ್ರೆ.
ಹ್ಞೂ ಸರ್.
ಒಳಗ ಬರೀ ಜೋಳ, ಸಜ್ಜಿ ಇವನ್ನೆಲ್ಲ ಬೆಳಿತಿದ್ರಲ್ಲ, ಅದನ್ನ ಹೊರತುಪಡಿಸಿ ಮತ್ತೆ ಇದನ್ನೆಲ್ಲ ಮಾಡಿರಲ್ಲ ಇದು?
ಹಾಂ ಸರ್. ಹಾಂ ಸರ್, ಅನ್ನ ಬೆಳೆದಿದ್ದೇವೆ ಸರ್. ಇದು ನಮ್ಮ ತಮ್ಮರ ಆಸೆ ಸರ್ ಇದು.
ಹಾ.
ಹಾಂ, ನಮ್ಮ ತಮ್ಮರು ಪೊಲೀಸ್ ಇದಾರ ಸರ್ ಉಡುಪಿಯಾಗ.
ಹಾ.
ಅವರು ಮಾಡೋಣ ಇರ್ಲಿ ಮಾಡೋಣ, ಒಂದು ಚಲ್ತಿ ಇರಲ್ಲ ಈಗಿನ ಜನ ಇದಕ್ಕ ದೊಡ್ಡ ಬೆಳೆ ಮಾಡೋಣ ಅಂತ ಆಸೆಕ್ಕ ಮಾಡೀನಿ ಸರ್.
ಹ್ಮ್.
ನಮ್ಮ ತಮ್ಮರು ಇದು ಆಸೆಕ್ಕ ನಾವು ಮಾಡೀವಿ ಸರ್. ಇನ್ನು ಮಾಡೋಣ ದೊಡ್ಡ ಬೆಳೆ ನೋಡೋಣ, ಬರೀ ಚಜ್ಜಿ ಮೆಕ್ಕೆಜೋಳ ಇಂದದ ಐತಿ ಸರ್.
ಹ್ಮ್ ಹ್ಮ್.
ಅದಕ್ಕೆ ಮುಂದೆ ಮಾಡೋಣ ಅಂತ ವಿಶೇಷವಾದ ಬೆಳೆ ಇರ್ಲಿ ಅನ್ನೋದಕ್ಕೆ ಹಾಕೀನಿ ಸರ್.
ಬೆಳೆನ ಅಂತ ಹಾಕಿದ್ರಿ. ಹಚ್ಚಾಕ ಅವ್ರದ್ದು ಎಷ್ಟು
ಅದು 1.5 ಎಕರೆ ಸರ್.
ಅದೊಂದು 2 ಎಕರೆ.
ಇದು 2 ಎಕರೆ ಐತೆ ಸರ್.
ಇದು 2 ಎಕರೆ.
2 ಎಕರೆ ಐತಿ.
ಒಟ್ಟ ಒಂದು 3-3.5 ಎಕರೆ ಐತೆ.
3-3 ಎಕರೆ ಐತಿ ಸರ್.
ಹ್ಮ್.
3.5 ಎಕರೆ ಐತಿ. ಆದ್ರೆ ಚಲೋ ಐತಿ, ಚೆನ್ನಾಗೈತೆ ಸರ್. ಹೆಂಗೇನು ತಪ್ಪು.
ಇದ್ರ ಜೊತೆಗೆ ಮತ್ತೆ ಏನಾರ ಬೆಳಿಬೋದನ್ರಿ? ಇದ್ರ ಏನ್ ಇದು ಒಂದ ಬೆಳಿಬೋದಾ?
ಇದು ತುಣ್ಯಾಕ ನಾವು ಬೆಳಿಬೋದು ಸರ್. ಅಲಸಂದಿ, ಶೇಂಗಾ ಪ್ರತಿಯೊಂದು ಬೆಳಿಬೋದು ನಾವು, ಬೆಳಿಬೋದು.
ಹ್ಮ್ ಹ್ಮ್ ಬೆಳಿಬೋದು.
ಒಂದು 2-3 ತಿಂಗಳು 4 ತಿಂಗಳದಾಗ ಬಂದ್ಬಿಡ್ತು ಸರ್. ಶೇಂಗಾ ಆತು, ಮೆಕ್ಕೆ ಅಲಸಂದಿ ಆತ 3 ತಿಂಗಳದಾಗ ಬಂದ್ಬಿಡ್ತಾವೆ ಸರ್.
ಅವೆಲ್ಲ 3 ತಿಂಗಳದಾಗ ಬರ್ತಾವ್ರಿ.
ಹಂಗಾಗಿ ಈಗ ದೊಡ್ಡದಿಂದ ಏನು ಮಾಡೋಕ್ಕಾಗಲ್ಲ, ಕಸ ಬರಲ್ಲ ಸರ್.
ದೊಡ್ಡದಾದ್ಮೇಲೆ ಏನು ಬೆಳೆಯಕ್ಕಾಗಲ್ಲ.
ಅದು ನಡ್ಬರ್ಕ ಈಗ ಎಲ್ಲ ಕಸ ಇಲ್ಲ, ಕಸ ಇಲ್ಲ ನೋಡ್ರಿ ಸರ್. ಈಗ ನಮ್ಮ ಕಸ ಬರಲ್ಲ ಸರ್.
ಒಟ್ಟ ಕಸ ಬರಲ್ಲ ಅನ್ರಿ.
ಮುಂದೆ ಅಲ್ಲಿ ಇಲ್ಲೆಲ್ಲ ಸ್ವಲ್ಪ ಸಾಯ್ದಾಗ ಅಲ್ಲಿ ಮುಂದೆ ಕಸನ ಬರಲ್ಲ ರೀ ಬೆಳೆಯಾಗ.
ಹ್ಮ್ ಹ್ಮ್
ಹಂಗತೆ ಸರ್. ಏನು ಪ್ರಾಬ್ಲಮ್ ಇಲ್ಲ ಸರ್. ಇದೇನು ಖರ್ಚು ಕಡಿಮೆ ಸರ್.
ಹ್ಮ್.
ಸುಣ್ಯಾಕನ ಒಂದು ಸ್ವಲ್ಪ ಖರ್ಚು ರೀ ಸರ್. ಇದಕ್ಕೇನು ಎಣ್ಣೆ ಸ್ಪ್ರೇ ಇಲ್ಲ, ಏನು ಇದಿಲ್ಲ ಸರ್.
ಈಗೇನ್ ಖರ್ಚಿಲ್ಲ.
ಅದಕ್ಕೇನು ಒಬ್ಬೊಬ್ಬರೆಲ್ಲ ಏ ಹಂಗೆ ಮಾಡೋಕೆ ಹಿಂಗೆ ಮಾಡ್ಕಂದ್ರ ಅದು ಯಾವ್ದನ್ನ ತಲೆ ಕೆಡಿಸ್ಕೊಂಡ್ ಸರ್.
ಹ್ಮ್.
ಹೆಂಗೋ ಬೆಳಿತೈತಿ, ಹೆಂಗೋ ಮಾಡಿ ನಾವು ಒಟ್ಟು ನಾವು ಶ್ರಮ ಪಟ್ರೆ ದೇವ್ ಕೊಟ್ಟೆ ಕೊಡ್ತಾಳೆ, ಯಾಕೆ ತಲೆ ಕೆಡಿಸ್ಕೊಬಾರ್ದು ಸರ್ ಅವನ್ನೆಲ್ಲ. 708 ಮಂದಿ ನೀವು ನಿಮ್ಮಂತ್ರ ಸರ್. ಈಗ ಅವ್ರು ಬರ್ತಾರ, ಅವ್ರು ಒಂದು ಹೇಳ್ತಾರ, ನೀವು ಬರ್ತಾರ, ಇವ್ರು ಏ ರಾಸಾಯನಿಕ ಹಾಕ್ಬೇಕಂತಾರ, ಅನ್ನ ಹಾಕ್ಬೇಕಂದ್ರ ನಮಗೇನು ತಿಳುವಳಿಕೆ ಅದನ್ನ ಮಾಡೋಕೆ ಸರ್.
ಹೌದೌದು. ಅವೆಲ್ಲ ಇಲ್ಲ. ನಿಮ್ಗೆ ಏನಾದ್ರು ಮಾಡ್ಬೇಕು ಅನ್ಸುತ್ತೆ ಅದನ್ನ ಮಾಡಿದ್ರೆ ಅದು ಸಕ್ಸಸ್ ಆಗುತ್ತೆ.
ಏನಪ್ಪ ನಮ್ಗೆ ತಿಳುವಳಿಕೆ ಅಗ್ರಿ ಇದಾದ್ರಪ್ಪ ಅಂದ್ರೆ ಅವ್ರ ಮಾತು ಕೇಳಿ ಮಾಡಕ್ ಸರ್ ನಾವು.
ಹೌದೌದು, ನಿಜ ರೀ.
ಈಗ ಇನ್ನೊಬ್ರು ಅವ್ರು ಈಗ ಇನ್ನೊಬ್ರು ಬರ್ತಾರ, ಏ ಹಂಗ್ ಮಾಡಿದ್ರೆ ಬಲ್ ಚಂದ ಇರುತ್ತೆ ನೋಡ್ರಿ. ಅವ್ರು ಮತ್ತೆ ಅವ್ರು ಮಾಡಿದ್ವಿ ಅಂದ್ರಪ್ಪ ಅದ್ರಾಗ ಇದು ಸಿಗಲ್ಲ ಸರ್, ತೃಪ್ತಿ ಸಿಗಲ್ಲ.
ಹೌದು,
ಏನ್ ಮಾಡ್ತೀವಿ ಅನ್ನೋದಕ್ಕೆ ಮತ್ತೆ ನಮ್ಗೆ ಇಡ್ತು ಸಿಗಲ್ಲ ಅಂತಡಕ.
ನಿಮ್ಗೆ ಸಿಗಲ್ಲ.
ಹಂಗಾಗಿ ನಮ್ದು ಏನ್ ತಿಳಿತೈತೆ ಅದನ್ನ ಮಾಡಿದ್ರೆ ಸಕ್ಸಸ್ ಆಕಿವಿ ಸರ್ ಇದ್ರಾಗ. ಹಂಗ್ ಮಾಡಿದ್ರೆ ಇದಾಗ ಸರ್ ಅದು.
ಒಂಥರ ಮಲೆನಾಡು ಇದ್ದಂಗೆ ಐತ್ರಿ ಇದು.
ಹಾ ಸರ್, ಇಲ್ಲಿ ಮಲೆನಾಡು ಸರ್, ಇದು ಹಳ್ಳ ಸರ್, ಇದು ನೀರು ಹರಿತೇವೆ ಇಲ್ಲಿ.
ಹಾ.
ಹಂಗಾಗಿ ಇಲ್ಲಿ ಇದಾಗುತ್ತೆ ಸರ್. ಏನಿಲ್ಲ ಸರ್, ದುಡಿಬೇಕು.
ಇವು ಸಸಿ ಇವಾಗಿರೋ ಡೆವಲಪ್ ಆಗಿಲ್ರಿ ಇಲ್ಲಿ.
ಇಲ್ಲಿ ಡೆವಲಪ್ ಹೆಂಗಂತ ಸರ್, ಇಲ್ಲಿ ಉಸುಗ್ ಇರ್ತದೆ ಸರ್, ಇಲ್ಲಿ ಶಕ್ತಿ ಕಡಿಮೆ ಐತಿ ಇಲ್ಲಿ.
ಹಾ ಹ್ಮ್.
ಹಂಗಾಗಿ ಇಲ್ಲಿ ಸ್ವಲ್ಪ ಈಗ ರಿಕವರಿ ಹಾಕತ್ ಸರ್. ಮೊನ್ನೆ ಒಂದ್ ಸ್ವಲ್ಪ ಜೀವಾಮೃತ ಗೋಕೃಪಾಮೃತ ಹಾಕಿದ ಮೇಲೆ ಈಗ ಸ್ವಲ್ಪ ರಿಕವರಿ ಹಾಕತ್ ಸರ್ ಇಲ್ಲಿ.
ಹ್ಮ್.
ಇಲ್ಲಿ ಅಳ್ದ ಸಲ ಅಳ್ದತ್ತಲ್ಲ ದಸಗೈತಿ ಸ್ವಲ್ಪ ರೀ.
ಅದಕ್ಕೆ ಹಾ, ಬೆಳೆ ಇಲ್ಲ
ಹಂಗಾಗಿ ಬೆಳೆ ಇದಾಗೈತೆ ಸರ್ ಇಲ್ಲಿ. 20-30 ವರ್ಷ, 20-30 ವರ್ಷ ಬೀಳು ಸರ್ ಇದು.
ಹಾ,
ನಾವು ಕುರಿ ಕಾಯ್ದೀವಿ ಸರ್ ಇದ್ರಾಗ. ಈಗ ನಾವು ಕುರಿ ಕಾಯ್ದೀವಿ ಇಲ್ಲಿ, ಕುರಿ ಕಾಯ್ಕಂತನ ಇಲ್ಲಿ 20-30 ವರ್ಷ ಬೀಳೈತಿ ಸರ್ ಇದು.
ಕುರಿ ಕಾದ್ರಿ, ಕುರಿ ಕಾಯ್ಕಂತ. ಹ್ಮ್.
ನಾನು ಒಕ್ಕಲ್ತನ ಮಾಡ್ದಲ್ಲಿದ್ದೆ ಅದು ಹೊಲ ಮಾಡ್ತೀನಿ ಸರ್. ಇನ್ನು ಸಾಲಿಗೆ ಅವಾಗ ಹೋಗಿ ಸರ್, ಇವತ್ತು ನಾನು 4ನೇ ಕ್ಲಾಸ್ ಕಲ್ತೀನಿ ಸರ್.
ಅಲ್ಲಿಗೆ 4ನೇ ತನಕ ಮುಗಿಸ್ಬಿಟ್ರಿ, ಹೋಗ್ಲಿಲ್ಲ ಮತ್ತೆ ಹೊಳ್ಳಿ.
ಮುಗಿಸ್ಬಿಟ್ಟಿರಿ, ಹೋಗ್ಲಿಲ್ಲ ರೀ. ಮತ್ತೆ ಹೊಳ್ಳಿ ನಾವು ಕುರಿ ಕಾಯ್ದೀವಿ ಒಂದು 6 ವರ್ಷ.
ಹ್ಮ್.
6 ವರ್ಷ ಕುರಿ ಕಾದು ಮತ್ತೆ ಹೊರೆ ಇಲ್ಲ ನಮ್ಗೆ ನೋಡಿಲ್ಲ ಸರ್ ಯಾವ ಜಂಜಾಟ ಅದು ಕುರಿದ ಬಗ್ಗೆ. ಅದು ಬ್ಯಾಡ ಅನ್ನಕ್ ನಾವು
ಯಾಕೆ ಕುರಿದ ಬದುಕಿಂದ ಜಂಜಾಟ ಹೆಂಗಂತೀರಿ?
ಈಗ ಒಬ್ರೇ ಸರ್ ಕಾಯರ್ ನಾವು.
ಹ್ಮ್
ಈಗ ಒಬ್ರ ಉಣ್ಣಾಕ್ ಬಿಡ್ಸ ಇದ್ದಿದ್ದಿಲ್ಲ ಸರ್ ಅವಾಗ. ಹಂಗಾಗಿ ಬ್ಯಾಡ ತಡಿ ನೋಡೋಣ ನಮ್ಮ ಭೂಮಿಯಾಗ ದುಡಿಯೋಣ ಅನ್ನೋಕ ಒಂದು ಬೋರ್ವೆಲ್ ಹಾಕ್ಸಿ, ಮತ್ತೆ ಒಂದು ನಾವು ಅಲ್ಲಿದ್ದಾಗ 3 ಇಂಚ್ ನೀರು ಸಿಕ್ತಿರಿ ಸರ್.
ಹ್ಮ್ ಹ್ಮ್.
ಅಲ್ಲಿದ್ದ ಮತ್ತೆ ಹೊಲ ವ್ಯವಸಾಯ ಮಾಡ್ಕೊಂಡ್ ಹೋಗೋಣ ಅಂತ ಇದಕ್ಕೆ ನಿಂತೀವಿ ಸರ್.
ನೀವ್ ಒಬ್ರನ?
ಇಬ್ರಿ ಸರ್, ನಮ್ಮ ತಮ್ಮ ಅದ್ರ ಒಬ್ರು ಪೊಲೀಸ್ ಇದ್ರ.
ಅವ್ರು ಪೊಲೀಸರು, ನೀವು ನೀವ ಅಣ್ಣ ಇಬ್ರೇ?
ಹ್ಞೂ ರೀ ಸರ್. ನಾವು ಅಣ್ಣ ನಮ್ಮ ತಮ್ಮ ರೀ ಸರ್, ಇಬ್ಬರೇ ಸರ್.
ಹ್ಮ್
ನಮ್ಮ ಅಕ್ಕ ಹೋಗ್ಬೇಕಾದ್ರೆ ಸರ್ ಅಲ್ಲೇ ಕೊಡ್ಯಾಳ, ಅಲ್ಲಿ ಲಿಂಗಸೂರು ತಾಲೂಕು ಕೊಟ್ಟಿವಿ ಸರ್.
ಹ್ಮ್.
ಆಯ್ಕೆ ಬೇಕಾ ಮೂವರು ರೀ ಸರ್ ನಾವು ಒಟ್ಟ.
ಕೊಡ್ಯಾಳ.
ಹ್ಞೂ, ನಾಗರಾಳ್ ಸರ್, ಕೊಡ್ಯಾಳ ನಾಗರಾಳ್ ಕೊಟ್ಟಿವಿ ಸರ್.
ಹ್ಮ್ ಹ್ಮ್. ಅಲ್ಲಿ
ಹ್ಞೂ ಸರ್, ಲಿಂಗಸೂರು ತಾಲೂಕು ಕೊಟ್ಟಿರಿ. ಅವರು ಇಲ್ಲೇ ಇದ್ರಿ ಸರ್ ಮೊನ್ನೆ, ಈಗ ಹೋಗ್ಯಾರ ಸರ್ ಅವರು.
ಇದೆಲ್ಲ ಹಳ್ಳ ಸರ್ ಇದು. ಹ್ಞೂ ಸರ್.
ನೇರಳೆ ಹಣ್ಣಿನ ಗಿಡ ಆಗೈತಲ್ರಿ
ಹಾಂ, ನೀರ್ಲಹಣ್ಣಿನ ಗಿಡ ಸರ್ ಅದು ಕರಂದು.
ಹಾಂ
ಇಲ್ಲಿ ಜಗ್ಗಿದ್ದು ಸರ್, ಇಲ್ಲಿ ಎಲ್ಲ ಒಂದು ನಾಲ್ಕೈದು ಗಿಡ ಇದೆ ಸರ್ ಅವು.
ಹಾಂ
ಅವ ನಮ್ಮ ಅಜ್ಜ ಮುತ್ತನ ಕಾಲಕ್ಕಿದ್ವು ಏನು ಸರ, ದೊಡ್ಡ ಗಿಡ ಸರ್ ಅದು, ಬೇರೆ ಸರ್ ಈಗ ಅದು
ಹಾಂ. ಇದು ಜವಾರಿದು ಇದು
ಜವಾರಿ ಅದು. ಯಾವ್ದ್ರ ಏನೋ ಒಂದು ತಿಂಗಳದಾಗ ಚಲೋ ಇರ್ತಾರೆ ಹಣ್ಣು ಸರ್, ಹಣ್ಣು ಬರ್ತದೆ ಸರ್ ಸಿಕ್ಕ.
ಹಣ್ಣು ಬರ್ತದೆ. ಹಾಂ, ನ್ಯಾಚುರಲ್ ಆಗಿ ಸಿಗುತ್ತೆ.
ಹಾಂ ಸರ್. ಏ ಹಣ್ಣು ಜಗ್ಗು ಸರ್ ಅಂದು ಅದಾತಂದ್ರ ಹಣ್ಣು ಜಗ್ಗು ಸರ್. ಇವೆಲ್ಲ ನೋಡ್ರಿ ಸರ್, ಇಲ್ಲೆಲ್ಲ ಕಸನೇ ಇಲ್ಲ ಸರ್ ಅಲ್ಲೇ ಇಲ್ಲಿ.
ದೊಡ್ಡ ಹಳ್ಳ ಐತಿ, ದೊಡ್ಡ ಹಳ್ಳ ಅಂತಾರೆ.
ಇಲ್ಲ ಸರ್, ಹಂಗ ನಾರ್ಮಲ್ ಸರ್, ನಾರ್ಮಲ್ ಅಲ್ಲ.
ಏನ್ರಿ ಅಲ್ಲೆಲ್ಲ ಅದಾವಲ್ಲ?
ಅವು ಗಂಧ ಗಿಡ ಅಂತ ಸರ್, ತಾವ ಬಿದ್ದು ನಾಟ್ಯಾವ ಸರ್ ಅವು ಅಲ್ಲೇ.
ಹಾಂ, ಪ್ಯೂರ್ ಗಂಧ ಅನ್ರಿ ಇದು?
ಹಾಂ, ಪ್ಯೂರ್ ಗಂಧ ಸರ್ ಅದು, ಪ್ಯೂರ್ ಗಂಧ ತಾವ ಬಿದ್ದು ನಾಟ್ಯಾವ ಸರ್.
ಹಾಂ, ಇವೆಲ್ಲ ಹಳ್ಳದಾಗ ಎಲ್ಲೆದ್ರ ಅಲ್ಲಿ
ಹಾಂ, ತಾವ ಬಿದ್ದು ಬೆಳೆದೆ ಸರ್. ಹ್ಞೂ ಸರ್. ಹಾಂ, ಅವೆಲ್ಲ ಗಂಧ ಗಿಡ, ಇವು ಅದಾವ ನೀರ್ಲೇಣ್ ಗಿಡ ಐತೆ ಸರ್ ಅಲ್ಲಿ.
ನೀರ್ಲಣ್ಣಿ ಗಿಡ.
ಹಾಂ, ನೀರ್ಲೇಣ್ ಗಿಡ ಎಲ್ಲ ಇದೇ ಅದ ಸರ್, ಬಿದ್ದು ನಾಟ್ಯಾವ ನೋಡಿ ಸರ್ ಅವೆಲ್ಲ.
ಹ್ಞೂ, ಹೌದು,
ಆ ಈಟ ಆದ ಮಟ್ಟ ಕರ್ಕೊಂಡ್ ಬಿಡಿ ಸರ್ ಯಾರೇನ.
ಯಾರು ಕರ್ಕೊಂಡು ಹೋಗ್ಬಿಡ್ತಾರೆ ಬೇಕಾದಾರ.
ಹ್ಞೂ ಸರ್, ಪ್ಯೂರ್ ಗಂಧ ಸರ್ ಅದು.
ಹೌದಲ್ರಿ, ಚೆನ್ನಾಗಿರುತ್ತೆ ನೋಡಿ.
ಹಾಂ, ಚೆನ್ನಾಗಿರ್ ಸರ್.
ಹಳ್ಳದಾಗ ಸತಿ ಗಂಧ ಬೆಳಿತೈತಿ.
ಹ್ಞೂ ಸರ್.
ಹ್ಞೂ, ಶ್ರೀಗಂಧ.
ಏನು ಸರ ಭೂಮಿ ತೆಗೆ ಹಾಕಿದ್ ಎಲ್ಲಿ ಬೇರ್ತೀರಿ ಸರ? ಹಂಗ ನಾವು ಮಾಡಲ್ಲ ಸರ್ ಅವ್ರನ್ನೆಲ್ಲ. ಗಂಧ
ಯಾಕ ಈಗ ನೀವು ಹಚ್ಚಿದ್ರಂದ್ರ ಕಳ್ಳರು
ಕಾಡ್ರ ಕಾಡ್ರ ಇದು ಕಷ್ಟ ಅಲ್ಲ ಸರ್ ಅದು.
ಕಳ್ಳರು ಕಾಟ.
ಕಳ್ರ ಕಾಟ ಸರ್. ಅಲ್ಲೇ ಇಲ್ಲೇ ಸರ್, ಇಲ್ಲೇ ದೊಡ್ಡ ಗಿಡ ಇತ್ತು ಸರ್ ಒಂದ್ಸಲ.
ಹ್ಞೂ
ಅವ ಮುಂಜಾನೆ ನೋಡಿನ್ರಿ, ರಾತ್ರಿ ಗಿಡ ಕರ್ಕೊಂಡ್ ಬಿಡ್ರಿ ಅದನ್ನ.
ಹ್ಞೂ,
ಏನು ಮಾಡಿದ್ವಿ ಇಂಥದ್ದೇ ಸರ್, ಇಂಥದ್ದು ಇತ್ತದು.
ಹಾಂ ಹಾಂ,
ಆಗಲ್ಲ ನೋಡಿ ನೋಡ್ಕೊಂತಿದ್ ಸರ. ನಾವು ಒಂದ್ ಸ್ವಲ್ಪ ಎಲ್ಲೇ ಯಾವ ಹೋಗಿದ್ ಸರ್ ಅವಾಗ, ಅವಾಗೆಲ್ಲ ಕರ್ಕೊಂಡ್ ಬಿಡ್ರಿ ಸರ್.
ಏನ್ ಬರ್ತಾರೆ
ಹಂಗತೆ ಅದಾವ ಸರ್ ಇವು ಕಳ್ರ ಕಾಟ್ ಜಗ್ಗದ ಸರ್ ಅಲ್ಲಿ.
ಇದಕ್ಕೆ? ಇದು ಮಸಾರಿ ಬೇಕಾ ಅಥವಾ ಇಂಥದ್ದು ಏನಂತ ಐತೆ? ಇದು ಏನಿಲ್ಲ.
ಇದಲ್ಲ ಸರ್ ಮಸಾಲೆ, ಇದು ಮಸಾಲೆ ಸರ್, ಅದು ಮಸಾಲೆ ಸರ್.
ಹ್ಮ್, ಮಸಾರಿ ಇದು. ಎರಿ ಮಸಾರಿ ಎರಡೂ ಭೂಮಿಗೆ ಹಾಕ್ಬೋದನ್ರಿ ಇದು ಬೆಳಿ?
ಏ ಎಲ್ಲ ಹಾಕ್ಬೋದು ಸರ್, ಹಾಕ್ಬೋದು ಸರ್.
ಹಾಕ್ಬೋದು.
ಮಸಾಲೆ ಯಾರಿಗೆ ಬರ ಸರ್ ಇದು.
ಹ್ಮ್,
ಯಾರಿಗೆ ನೀರು ಇರ್ತಾರೆ, ಯಾರಿಗೆ ಬಲ ಸರ್ ಇದು.
ಸರಿ, ಚೆನ್ನಾಗಿ ಬರುತ್ತೆ.
ಯಾರಿಗೆ ಕರ್ರ ಬಾರಿ ಬರ್ ಸರ್ ಅದು.
ಹ್ಮ್ ಹ್ಮ್, ಎಲ್ಲಿನೂ ಕಬ್ಬು ಚೆನ್ನಾಗಿ ಬರುತ್ತೆ ಅದು.
ಯಾರಿಗೇನೋ ಗೊಬ್ಬರ ಇಲ್ಲ ಸರ್. ಹ್ಞೂ ಸರ್, ಹ್ಞೂ ಸರ್. ಯಾರಿಗೇನೋ ಬಾರಿ ಬರ್ ಸರ್ ಇದು.
ಹ್ಮ್
ನಮ್ಮ ನೆಲಕ್ಕನ ಬಾರಿ ಬರ್ ಸರ್ ಇದು. ಏನ್ ಮಾಡಿದ್ರೆ ಎಲ್ಲದಾಗ ಸರ್ ಅವ್ರ ಮಾಡ್ಲಿಕ್ರೆ ಏನಾಗಲ್ಲ ಸರ್ ಆಟ. ಇಷ್ಟು ಗಿಡದ ನಡಿ ಸರ.
ಹ್ಮ್,
ಇಲ್ಲಿ ಒಂದು ಗೊನೆ ಬಿಡತ್ ಬಂದು ತೋರಿಸ್ತೀನಿ ಬರ್ರಿ ಸರ್. ಇಲ್ಲಿ ಅಲ್ಲೇ ಒಂದು ಗೊನೆ ಬಿಡತ್ ಸರ್.
ಅಲ್ಲೇ ಗೊನಿ ಬಿಟ್ಟೈತೆ ಒಂದು.
ಇಷ್ಟು ಗಿಡ
ಅಂದ್ರ ಈಗ ನೀ ಲೆಕ್ಕ ಹಾಕೋಬೇಕ ಎಷ್ಟ್ ತಿಂಗ್ಳಿಗ್ ಬಿಟ್ಟದ ಅಂತ.
ಲೆಕ್ಕ ಹಾಕ್ಬೇಕು ಸರ್ ಅದನ್ನ. ಈಗ ಒಂದು 4-5 ದಿನದ ಐತಿ ಸರ್ ಇಲ್ಲಿ ನೋಡಿ ಸರ್.
ಹಾ, ಇದು ಹೌದಲ್ರಿ, ಗೊನಿ ಬಿಟ್ಬಿಟ್ಟದ ಆಗ್ಲೇ.
ಹಾಂ ಹಾಂ, ಗೊನೆ ಬಿಟ್ಟ ಸರ್ ಇದು.
ಹ್ಮ್,
ಇದು ಒಂದು 6-8 ದಿನದ ಅಂದ್ ಸರ್ ಸಣ್ಣಗೆ ಅಂದ್ರೆ.
8 ದಿನದಾಗ ಈ ನಮೂನಿ ದೊಡ್ಡದು.
ಹಾಂ, 8 ದಿನದಾಗ ಐತಿ ನೋಡಿ ಸರ್ ಅದು. ಇದು ಒಂದೇ ಸ್ಟಾರ್ಟಿಂಗ್ ಸರ್ ಏನ
ಹಾ, ಇದು ಒಂದೇ ಒಂದು.
ಇದು ಒಂದೇ ಒಂದು.
ಈಗ ಎಲ್ಲಾ ಗಿಡನು ಪರೀಕ್ಷೆ ಮಾಡ್ಕೊಂತ ಬಂದಿರ್ತೀರಿ, ಎಲ್ಲಿ ಯಾವ ಗಿಡ ಹೆಂಗೈತೆ ಅನ್ನೋದ್ರ ಬಗ್ಗೆ.
ಹ್ಞೂ ಸರ್. ಏನು ಸರ್. ಹ್ಞೂ ಸರ್.
ಇದು ಯಾವ ಫಸ್ಟ್ನೇ ದಿನ ಬಿಟ್ಟಾಗ ಹೆಂಗಿದೆ ನಿಮ್ಗ? ಇದು ಫಸ್ಟ್ ಬೆಳೆ ಅಲ್ವಾ?
ಹ್ಞೂ ಸರ್.
ಇದ್ರದ್ದು ಈಗ ಗೊನಿ ಬಿಟ್ಟೈತಿ ಅಂದ ತಕ್ಷಣ ನಿಮ್ಗ ಮನಸ್ಸಿನೊಳಗ ಆ ಖುಷಿ, ಆ ಭಾವನೆ ಹೆಂಗಿತ್ತು?
ಇಲ್ಲಿ ಸರ ಏ ಖುಷಿ ಆಯ್ತು ಸರ್. ನಮ್ಮ ಹೊಲ್ದಾಗ ನಮಗೂ ತುಣಿ ಸಲ ಖುಷಿ ಆಗಿಬಿಡ್ತಿಲ್ಲ ಅಂತ ಒಂದ್ ಖುಷಿ ಆಗ್ಬಿಡ್ತು ಸರ್ ಇದು.
ಹಾ ಹಾ
ಹ್ಞೂ ಸರ್, ಅವಾಗ ಮೊನ್ನೆ ನೋಡಿದ್ವಿ ಸರ್, ಆದ್ರೆ ಚೆನ್ನಾಗಿ ಬಿತ್ತು ಸರ್.
ಹ್ಮ್. ಈ ರೀತಿ ಬಿಡುತ್ತನ್ರಿ ಗೊನಿ ಇದು.
ಈ ರೀತಿ ಬಿತ್ತು ನೋಡ್ರಿ ಸರ್.
ಯಾವ್ದ ಹೆಸರಿದೆ ಇದು? ಏನಂದ್ ಈ ಗಿಡದ ಹೆಸರು?
G9 sir ಇದು.
G9.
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 ಹಾಂ, G9.
ಹಾ ಹಾ ಇದು ಒಂದ್ ತಳಿ ಬೇರೆ ಅದು.
ಇದೊಂದು ತಳಿ ಬೇರೆ ಸರ್.
ಹಾ.
ನಾ ಇಷ್ಟು ಇಲ್ಲಿ ಮಟ್ಟ ಬರುತ್ತೆ ಸರ್ ಇದು.
ಇನ್ನೂ ಇಳಿತೈತೆ ಕೆಳಗಡೆ.
ಹೇಳಿದೆ ಸರ, ಇದೆಲ್ಲ ದಪ್ಪ ಆಗ್ತದೆ ಸರ್ ಇದು.
ಹ್ಮ್.
ಭಾರಿ ಬರ್ತದೆ ಸರ್ ಇದು.
ಬಾರಿ ಐತ್ರಿ ಇದು.
ಹ್ಞೂ ಸರ್.
ಫಸ್ಟ್ ಗೊನಿ ನೋಡಿದ್ವಿ ಹಂಗಾರ.
ಹಾಂ ಸರ.
ಇವೆಲ್ಲ ಹೂವು ಅನ್ರಿ ಇವು?
ಎಲ್ಲ ಹೂವು ನೋಡ್ರಿ ಸರ್, ಇಲ್ಲಿದಾವಲ್ಲ ಎಲ್ಲ ಹೂವು ಸರ್ ಇವು.
ಅದು ಹಂಗ ಹೋಗೋದನ್ರಿ, ಅದು ಉದುರಿ ಹೋಗುತ್ತದ, ಅದೇನ್ ಸಮಸ್ಯೆ ಅದೇನ್?
ಇದು ಹೋಗೋದ್ರಿ ಸರ್ ಇದು. ಇದೇನು ಸಮಸ್ಯೆ ಆಗಲ್ಲ ಸರ್, ಎಲ್ಲ ಹೋಗೋದ್ರಿ ಸರ್ ಅದು.
ಹಾ ಹಾ ಇದು ಹೋಗೋದು ಹೋಗೋದು.
ಹ್ಞೂ ಹ್ಞೂ ರೀ, ಅದಕ್ಕೇನು ಸಮಸ್ಯೆ ಆಗಲ್ಲ ಸರ್ ಅದು.
ಅದು ಯೂಸ್ ಇಲ್ಲ, ಅದು ಎದಕ್ಕೆ ಬರಲ್ಲ.
ಏನೋ ಯೂಸ್ ಇಲ್ಲ ಸರ್, ಆಯ್ತು ಬಗೆಹರಿ ಸರ್ ಅದು.
ನೀವಾಗಿ ಏನು ಕತ್ತರಿಸಬಾರ್ದು, ಇದಕ್ಕೇನ್ ತೊಂದ್ರೆ ಕೊಡ
ಏನು ಕತ್ತರಿಸ್ಬೇಡ್ರಿ, ತಾವ ಹೋದ್ರಬೇಕು. ಇದೆಲ್ಲ ತಾವ ಕಟ್ಟಾಗ್ಬಿಡುತ್ತೆ ಸರ್ ಇವು.
ತಾವು ತಾವು ಕಟ್ಟಿರುತ್ತೆ,
ಹಾಂ, ತಾನ ನಮ್ಮ ಕೆಲಸ ಮುಗಿದ ಮೇಲೆ ತಾವ ಕಟ್ಟಿ ಬಿಡುತ್ತೆ ಸರ್ ಅದು.
ತಾನ ಉದುರಿ ಬೀಳ್ಬಿಡುತ್ತೆ ಅದ್ರದ್ದು ಶಕ್ತಿ ಇದು ಆದ್ಮೇಲೆ.
ಉದ್ರ ಬಿಡುತ್ತೆ. ಇದು ಇನ್ನೂ ಹೋಗುತ್ತೆ ಸರ್ ಅಡಿಯಾಕ, ಇಲ್ಲಿ ಮಟ ಬರುತ್ತೆ ಸರ್ ಅದು.
ಆಮೇಲೆ ಅದನ್ನ ಮುಂದಿನ ಕಟ್ ಮಾಡ್ಬೇಕು.
ನಾ ಮುಂದಿನ ಕಟ್ ಮಾಡ್ಕೋಬೇಕು ಸರ್ ಅದನ್ನ ನಿಂತ ಮೇಲೆ.
ಎದಕ್ಕ ಅದ್ ಮತ್ತೆ ಜಾಸ್ತಿ ಹೋಗ್ಬಾರ್ದು.
ಮತ್ತೆ ಜಾಸ್ತಿ ಶಕ್ತಿ ಓಟಿದ್ದು ಇದು ಸಿಗಬೇಕಂತ ಇದಕ್ಕೆ ಜಾಸ್ತಿ ಕೊಡೋದು ಸರ್ ಅದು.
ಹಾ ಹಾ ಅದನ್ನ ಕಟ್ ಮಾಡ್ಬಿಡ್ಬೇಕು.
ಈ ಬಳೆ ಇದಕ್ಕೆ ಕಾಯಿಗೆ ಇದು ಕಟ್ ಮಾಡ್ಕೊಂಬಿಡ್ತೀವಿ ಸರ್. ಇದು ಯೂಸ್ ಇಲ್ಲ ಸರ್ ಅದಕ್ಕೆ.
ಯೂಸ್ ಇಲ್ಲ ಅದು ಮತ್ತೆ ಇಲ್ಲೇ ಬಿಸಾಕ್ಬಿಡ್ತದೆ.
ಎಲ್ಲೇ ಬಿಸಾಕ್ಬಿಡ್ತೀವಿ ಸರ್. ಏನೋ ಒಂದೇನೋ ಹೋಗಂಗಿಲ್ಲ ಸರ್ ಗಾಡಿಗೆ.
ಇಲ್ಲ, ಒಂದ್ರ ಮ್ಯಾಗ ಒಂದ್ ಬಿದ್ದು ಅವು ಅಲ್ಲೇ ಏನಾರ ಹುಳ ಉತ್ಪತ್ತಿ ಆಗಿ ಏನಾಗಲ್ಲ.
ಏನಾಗಲ್ಲ ಸರ್, ಏನಾಗಲ್ಲ ಸರ್ ಅದು, ಏನಾಗಲ್ಲ ಸರ್.
ಏನು ಒಳಗ ಒಂದು ಕಸ ಬೆಳೆಯಲ್ಲ ಅಂತ ಇದ್ರಾಗ.
ಹಾಂ ಸರ್, ಏನು ಕಸ ಬೀಳಲ್ಲ ಸರ್. ಕತ್ಲಿಗೆ ಹೋದ್ಮೇಲೆ ಏನಾಗಲ್ಲ ಸರ್ ಇದು.
ಹ್ಮ್.
ಹಾಂ ಸರ್, ಇದೆಲ್ಲ ಕತ್ಲ ನೆರಳು ಬಿತ್ತಂದ್ರೆ ಸರ ಒಂದು ಕಡ್ಡಿ ಸತಿ ರಂಗಾಗಲ್ಲ ಸರ್ ಇದು.
ಹ್ಮ್. ಹಾ.
ಹ್ಞೂ, ಆ ರೀತಿ ಬರುತ್ತೆ ಸರ್. ಚೆನ್ನಾಗೈತೆ ಸರ್, ಇದೇನು ಪರವಾಗಿಲ್ಲ. ಆದ್ರ ಶ್ರಮ ಪಡ್ಬೇಕು ಸರ. ಆಳ್ ಮಾಡಿದ ಆಳಿಗೆ, ನಾವು ಮಾಡಿದ್ ನಮ್ಗೆ.